Hi friends, welcome to V three Vlogs and Recipes. Friends, ಇವತ್ತು ನಾವು ಒಂದು ಸೂಪರ್ ಆಗಿರುವಂತಹ ಹೊಳೆ ಮೀನು ಸಾರು ಮಾಡೋಣ. ಇದಕ್ಕೆ ನಾವು ಹೊಳೆ ಬೈಗಿ ಅಂತ ಹೇಳ್ತೀವಿ. ಇದನ್ನು ಇವತ್ತು ನಾನು ನಿಮಗೆ ಸೂಪರ್ ಆಗಿರುವಂಥ ಸಾರು ಮಾಡಿ ತೋರಿಸ್ತೀನಿ. ಇವತ್ತು ನಾನು ನಿಮಗೆ ಸ್ಪೆಷಲ್ಲಾಗಿ ನಮ್ಮದು ಕುಂದಾಪುರ ಕನ್ನಡ ಭಾಷೆಯಲ್ಲಿ ಮಾತಾಡಿ ಅಡುಗೆ ಮಾಡಿ ತೋರಿಸ್ತೀನಿ. ಯಾವತ್ತೂ ಮಾತಾಡಿಲ್ಲಾಗಿತ್ತು, ಯಾಕಂದರೆ ವೀಡಿಯೋಸ್ನ ಎಲ್ಲರೂ ನೋಡ್ತಾರಲ್ಲ, ಅರ್ಥ ಆಗಲ್ಲ ಅಂತೇಳಿ. ಬಟ್ ಇವತ್ತು ತೋರಿಸೋಣ ಅಂತೇಳಿ. ಇವಾಗ ನಾನು ಮೀನನ್ನ ಕಟ್ ಮಾಡ್ಕಂತೆ. ಇಲ್ಲಿ ಮಂಡಿ ಎಲ್ಲ ಇಟ್ಟಿರ್ಕಣಿ, ಈ ಮಂಡಿ ಎಲ್ಲ ನಾವು ತಿಂತಿಲ್ಲ, ಹಾಗಾಗಿ ಈ ಮಂಡಿನೆಲ್ಲ ಕಟ್ ಮಾಡಿ ತೆಕ್ಕಂಬ. ಮಂಡಿ ಬಾಲು ಇದೆಲ್ಲ ಇತ್ತಲ್ಲ, ಇದೆಲ್ಲ ನಾವು ತಿಂತಿಲ್ಲ, ಹಾಗಾಗಿ ಇದನ್ನೆಲ್ಲ ಇನ್ನೊಂದು ಸರಿ ನಾನು ಕಟ್ ಮಾಡ್ಕತ್ತು. ಇದನ್ನು ಕಟ್ ಎಲ್ಲದನ್ನು ಹೀಗೆ ಕಟ್ ಮಾಡಿ ಇಟ್ಕೊಂಡು ಲಾಯ್ಕ್ ಮಾಡಿ ತೊಳೆದು ತಗೊಂಡು ಬತ್ತೆ. ಈಗ ಕಣಿ ಲಾಯ್ಕ್ ಮಾಡಿ ತೊಳ್ಕೊ ಬಂದೆ. ಈಗ ಇದನ್ನು ಹೋಳು ಮಾಡುವ. ಸುಮಾರು ದೊಡ್ಡಕ್ಕಿತ್ತಪ್ಪ, ಒಂದು ಮಂಡಿ ಎರಡು ಹೋಳು ಮಾಡುವ. ನಮ್ಮ ಬದಿಗೆಲ್ಲ ಕತ್ತೆ ಕೊಯ್ತ್ರು, ನಾ ಮಾತ್ರ ಚಾಕು ಹಿಡ್ಕೊಂಡು ಕೊಯ್ಯೋದು. ನಂಗೆ ಅದು ಅಭ್ಯಾಸ ಆಯ್ತಾ, ಚಾಕುಲ್ಲೇ ಕೊಯ್ದು ಕೊಯ್ದು ನಾನು ಅದರಲ್ಲೇ ಕೊಯ್ಯೋದು. ಊರಾಗೆಲ್ಲ ಒಳ್ಳೆ ಮೆಟ್ಕತ್ತಿ ಇಟ್ಕೊಂಡು ಲಾಯ್ಕ್ ಮಾಡಿ ಕೊಯ್ತರು. ಈಗ ಕಾಣಿ ಲಾಯ್ಕ್ ಮಾಡಿ ಹೋಳು ಮಾಡಿ ಇಟ್ಟಿದೆ ಎಲ್ಲ ಮೀನು. ಈಗ ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕುವ. ನಾನು ಕಲ್ಲುಪ್ಪು ಹಾಕ್ತಿದ್ದೆ, ನೀವು ಕಲ್ಲುಪ್ಪಾರು ಹಾಕಿ ಪುಡಿ ಉಪ್ಪಾರು ಹಾಕಿ. ಈಗ ಇದನ್ನು ಲಾಯ್ಕ್ ಮಾಡಿ ಒಂದು ಸರಿ ಮಿಕ್ಸ್ ಮಾಡಿ ಹತ್ತು ನಿಮಿಷ ಇದನ್ನು ಬದೆಗಿಡುವ. ಲಾಯ್ಕ್ ಉಪ್ಪೆಲ್ಲ ಮೀನಿಗೆ ಲಾಯ್ಕ್ ಹಿಡಿಕ್. ಹಾಂ, ಈಗ ಎಂತಲ್ಲ ರ ಇದಕ್ಕೆ ಮಸಾಲೆಗೆ ಎಂತೆಲ್ಲ ಬೇಕನ್ನೇ ಹೇಳಿ ಕಾಂಬ. ಒಂದು ಹತ್ತು ಹನ್ನೆರಡು ಮೆಣಸು, ಒಣ ಮೆಣಸು, ಕಡಿಕೆ ಒಂದು ಎರಡು ಮೂರು ಚಮಚಿ ಕೊತ್ತಂಬರಿ, ಹಾಗೆ ಒಂದು ಅರ್ಧ ಚಮಚಿ ಅರಿಶಿಣ. ಈಗ ಒಂದು ಅರ್ಧ ಚಮಚ ಮೆಂತಿ ಹಾಕಂಬ. ಇದೆಲ್ಲ ಸಾಮಾನು ನಾನು ಹುರ್ಕೊಂಡಿದ್ದೆ ಲಾಯ್ಕ್ ಮಾಡಿ. ಈಗ ಒಂದು ಚಮಚ ಫಸ್ಟ್ ಕಾಳು ಮೆಣಸು ಒಂಚೂರು ಜಾಸ್ತಿ ಹಾಕಿ ಅಂತಕನೆ ಹೇಳಿದ್ರೆ ಹೊಳೆ ಮೀನು ಸಾರು ಕೊಟ್ಟು ಕಟ್ಟಗಾಯಿ ಒಳ್ಳೆ ಲಾಯ್ಕ್ ಖಾರ ಲಾಯ್ಕತ್ತ, ಅದಕ್ಕೋಸ್ಕರ ಒಂದು ಒಂದುವರೆ ಚಮಚ ಕಾಳು ಮೆಣಸು ಹಾಕಿ, ಒಂದು ಸಣ್ಣ ತುಂಡು ಹುಳಿ ಹಾಕಿ, ಒಂದು ನಾಲ್ಕು ಎಸ್ಲು ಬೆಳ್ಳುಳ್ಳಿ, ಹಾಗೆ ಒಂದು ಅರ್ಧ ನೀರುಳ್ಳಿನ ಕಟ್ ಮಾಡಿ ಹಾಕಿ. ಗ್ಯಾಸ್ ಗೀಸಿದ್ರೆ ಒಂದು ಅರ್ಧ ಸಣ್ಣ ತುಂಡು ಶುಂಠಿ ಹಾಕಣಿ. ಲಾಯ್ಕತ್ ಸಾರು. ಈಗ ಇದನ್ನೆಲ್ಲ ತಕೊಂಡು ಒಂದು ಅರ್ಧ ಕಡಿ ಕಾಯಿ ಹರ್ಕಬಪ್ಪ.
ಅರ್ಧ ಕಡಿ ಕಾಯಿ ಸಾಕು, ಜಾಸ್ತಿ ಕಾಯಿ ಹಾಕ್ರು ಲಾಯ್ಕತ್ತಿಲ್ಲ ಪದಾರ್ಥ. ಈಗ ಇದನ್ನೆಲ್ಲ ಮಿಕ್ಸಿ ಜಾರಿಗೆ ಹಾಕೊಂಡು ನುಣ್ಣಗೆ ರುಬ್ಕಣಕ್. ನೀವು ಗ್ರೈಂಡರಿಗಾರು ಹಾಕಿ ಮಿಕ್ಸಿಗಾರು ಹಾಕಿ, ಆ ಮಸಾಲೆ ಇತ್ತಲ್ಲ ನುಣ್ಣಗೈಕ್. ಜರಿ ಪರಿ ಎಲ್ಲ ಮಾಡ್ರೆ ಲಾಯ್ಕತ್ತಿಲ್ಲ. ಹೊಳಿ ಮೀನು ಸಾರು ಅಂದರೆ ಲಾಯ್ಕ್ ನುಣ್ಣಗೆ ಅರಿಕ್. ಕಲ್ಲಾಗ ಅರ್ದ್ರೆ ಮತ್ತೂ ಲಾಯ್ಕತ್ತು. ಈಗ ಅದಕ್ಕೊಂಚೂರು ಪ್ಲೇಟಿಗೆ ನೀರು ಹಾಯ್ಕೊಂಡು ಅರುಕ್ ಹಾಕುವ. ಮಸ್ತ್ ನೀರು ಹಾಯ್ಕೊಂಬೇಡಿ, ಬೇಕು ಬೇಕಾದಷ್ಟೇ ಒಂಚೂರು ನೀರು ಹಾಯ್ಕೊಂಡು ಅರ್ಕಣಿ. ಈಗ ಅರ್ಧ ಆಯ್ತು ಕಣಿ. ಎಷ್ಟು ನುಣ್ಣಗೆ ಅರ್ದಿದ್ದೇನೆ ಹೇಳಿ ಕಾಣಿ. ಇಷ್ಟು ನುಣ್ಣಗೈಕ್ ಅಷ್ಟೊತ್ತಿಗೆ ಸಾರಿತ್ತಲ್ಲ ಲಾಯ್ಕತ್ತು. ಈಗ ಒಂದು ಮಡ್ಕಿಗೆ ಹಾಯ್ಕಂಬ ಮಸಾಲೆ ಎಲ್ಲ ತೆಕ್ಕೊಂಡು ಅದೇ ಮಿಕ್ಸಿಗೆ ಒಂಚೂರು ನೀರು ಹಾಯ್ಕೊಂಡು ತೊಳೆದು ಸಾರು ಹಾಕುವ. ಎಷ್ಟಪ್ಪ ನೀರು ಬೇಕನ್ನ ಹೇಳಿ ಕಣ್ಕಣಿ. ನಿಮ್ಗೆ ಎಷ್ಟು ಬೇಕಷ್ಟು ನೀರು ಹಾಯ್ಕೊಂಡು ಬೆರೆಸ್ಕಣಿ. ದಪ್ಪ ಮಾಡ್ಕೊಂಬೇಡಿ, ಎಂತಕ್ಕನೆ ಹೇಳ್ರೆ ದಪ್ಪ ಮಾಡೋದು ಬಂಗಡಿ ಮೀನು ಬೈ ಮೀನು ಅದೆಲ್ಲ ಪದಾರ್ಥಕ್ಕೆ ದಪ್ಪ ಮಾಡ್ರೆ ಲಾಯ್ಕತ್ತಿ. ಈ ಹೊಳೆ ಮೀನು ಸಾರೆಲ್ಲ ಇತ್ತಲ್ಲ ತೆಳು ಮಾಡ್ಕ ಅಷ್ಟೊತ್ತಿ ಲಾಯ್ಕತ್ತು ಸಾರು ಕಣಿ. ಇಷ್ಟು ಹದಕ್ಕೆ ಮಾಡ್ಕಣಿ. ನಾನಿಲ್ಲಿ ಮಾಡಿ ತೋರಿಸ್ತೆ ಕಣಿ. ಇದಕ್ಕೀಗ ಒಂದು ಟೊಮೆಟೊ ಹಣ್ಣನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕುವ. ಹಾಗೆ ಒಂದು ನೀರುಳ್ಳಿ ಇದನ್ನು ಸಣ್ಣ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಸಾರಿಗೆ ಹಾಕಿ. ಈಗ ಸಾರಿಗೆ ಒಂದು ಸ್ವಲ್ಪ ಕಲ್ಲುಪ್ಪು ಹಾಕ್ತಿದ್ದೆ. ಕಲ್ಲುಪ್ಪು ಹಾಕಿ ಈಗ ಕೊಯ್ಸೋಕಿಡುವ. ಇದಕ್ಕೆ ಈಗಲೇ ಹೋಳು ಹಾಕೋಕಿಲ್ಲ, ಸಾರು ಲಾಯ್ಕ್ ಕೊದಿಕ್ ಕೊಚ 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 ಕೊದ್ದು ಕಾಡೀಕಿತ್ತಲ್ಲ ಹೋಳು ಹಾಕಕ್ಕೆ, ಇಲ್ಲನೇ ಹಾಡ್ರಿತ್ತಲ್ಲ ಹೋಳು ಪೂರ ಹುಸಿ ಹುಸಿ ಆಗಿ ಹೊತ್ತು. ಸಾರು ಲಾಯ್ಕ್ ಮಾಡಿ ಕೊಯ್ಸ್ಕಣಕ್, ಕೊಯ್ಸಿ ಹೋಳು ಹಾಕೋದು. ಈ ಕಣಿ ಇಷ್ಟು ಲಾಯ್ಕ್ ಕೊದಿಕ್ ಸಮ ಕೊದ್ರ ಮೇಲೆ ಹೋಳು ಹಾಕೋದು ಕಣಿ. ಲಾಯ್ಕ್ ಕೊದಿತಿತ್ತು ಈಗಳ ಹೋಳು ಹಾಕುವ. ಎಲ್ಲದನ್ನೂ ಹಾಕ್ತೆ. ಹೋಳು ಹಾಕ್ರ ಮೇಲೆ ಸೌಂಟ್ ಹಾಕ್ತೆ ಕಮ್ಕಿಲ್ಲ, ಬಟ್ಟೆಯಲ್ಲೇ ಪಾತ್ರನ ತಿರ್ಸ್ಕ. ಸೌಂಟ್ ಹೈಕ ತಿರ್ಸ್ತಾ ಇಕ್ಕಂಡ್ರಿತ್ತಲ್ಲ ಹೋಳು ಪೂರ ಕೈಡಿ ಹೊತ್ತು. ಹೋಳೆಲ್ಲಿ ಸಾರೆಲ್ಲಿ ತಂದು ಗೊತ್ತಿಲ್ಲ ಕಡೆ. ಪಾತ್ರವೇ ತಿರ್ಸ್ತಾ ಇರ್ಕ, ಅಡಿ ಹಿಡಿದಿದ್ದಂಗೆ ಪಾತ್ರನ ತಿರ್ಸ್ತಾ ಇರ್ಕ.
ಆಯ್ ಕೊದಿತಿತ್ತು ಕಣಿ, ಹೋಳು ಕಣಿ, ಒಂಚೂರಾರು ಹುಸಿ ಐತ ಕಣಿ, ಹ್ಯಾಂಗಿತ್ತು ಕಣಿ. ಹೀಗೆ ಪಾತ್ರಕ್ಕೆ ಬಟ್ಟೆ ಹಾಕಿ ತಿರ್ಸ್ರ ಕೂಡಲೇ ಹೋಳ ಹುಸಿ ಹತ್ತಿಲ್ಲ. ಸೌಂಟ್ ಹಾಕ್ರ ಕೂಡಲೇ ಹೋಳು ಹುಸಿ ಹುಸಿ ಆಗತ್ತೆ. ಅದಕ್ಕೆ ಚಂದ ಮಾಡಿ ಕೊಯ್ಸ್ಕ ಲಾಯ್ಕ್ ಕೊದಿಕ್, ಎಲ್ಲಿವರೆಗೆ ಕೊದಿಕ್ಕಂದರೆ ಮೇಲೆ ಎಣ್ಣೆ ಬಿಡ್ಕ ಅಲ್ಲಿವರೆಗೆ ಕೊದಿಕ್. ಈಗ ಇದು ಲಾಯ್ಕ್ ಕೊದಿತಿತ್ತು. ಈಚೆ ಬದಿಗೆ ಒಂದು ಒಗ್ಗರಣೆ ಹಾಕೊಂಬ. ಊರ ಬದಿಗಾರೆ ಕಲ್ಲಿರತ್ತೆ, ಬೆಣ್ಗಲ್ಲು ಹಾಕಿ ಒಗ್ಗರಣೆ ಹಾಕತ್ತೆ. ಇಲ್ಲಿ ಕಲ್ಲು ತಕ ಬರಲಿಲ್ಲ, ಹಾಂಗಯ್ಯ ಒಂದು ಪಾತ್ರೆ ಇಟ್ಕೊಂಡು ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಾಯ್ಕೊಂಡು ಒಗ್ಗರಣೆ ಹಾಕೋ, ಬೆಳ್ಳುಳ್ಳಿ ಜಜ್ಕೊಂಡು. ಎಣ್ಣೆ ಬಾಟ್ಲಿ ಕಂಡೀರಿ, ಬೆಂಗಳೂರ ಚಳಿಯನ್ನೇ ಹೇಳ್ರೆ ಎಣ್ಣೆಯೇ ಬತ್ತಿಲ್ಲ ಹೊಯ್ಲತ್ಲೆ. ಆ ಬಾಟ್ಲಿ ಒತ್ತಿ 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 ಸಾಕು ಹಿಡ್ದು ಒಂಚೂರು ಎಣ್ಣೆ ಬತ್ತಿಲ್ಲ, ಅಷ್ಟು ಚಳಿ. ಈಗ ನಾಲ್ಕೈದು ಬೆಳ್ಳುಳ್ಳಿನ ಲಾಯ್ಕ್ ಮಾಡಿ ಜಜ್ಜಿ ಹಾಯ್ಕಣಿ. ಹಾಕಿ ಲಾಯ್ಕ್ ಅದು ಕೊದಿಕ್, ಬೆಳ್ಳುಳ್ಳಿ ಲಾಯ್ಕ್ ಫ್ರೈ ಐಕ್. ಈಗ ಸಾರು ಲಾಯ್ಕ್ ಕೊದ್ದಿತ್ತು ಕಣಿ. ಈ ಒಗ್ಗರಣೆನೀಗ ಸಾರಿಗೆ ಹಾಕಕ್ಕೆ ಮುಚ್ಚಿ ಬಿಡ್ಕ್. ಎಷ್ಟು ಲಾಯ್ಕತ್ತಂತ್ರಿ ಸಾರು. ಇಲ್ಲಿ ಕಣಿ, ತೆಳು ದೋಸೆ ಇದ್ದಿತ್ತಾ ಬೆಳಿಗ್ಗೆ ಮಾಡದ್ದು, ಅದಕ್ಕೀಗ ಸಾರು ಹಾಯ್ಕೊಂಡು ತಿಂಬ. ಮೀನು ಸಾರು ಮಾಡ್ರ ಕೂಡಲೇ ಎಷ್ಟು ಬೇಗ ತಿಂದು ಅನಿಕಿಲ್ಲ, ಆ ನಮ್ನಿ ಹಾಪುದು. ಎಂತ ಇತ್ತು ಅದಕ್ಕೆ ಹೈಕ ತಿಂದೆ. ಒಳ್ಳೆ ಲಾಯ್ಕತ್ತು ಗೊತ್ತಾ, ಒಗ್ಗರಣೆ ಪರಿಮಳ ಇತ್ತು ಕಣಿ, ಇಡೀ ಮನೆಗೆಲ್ಲ ಹೊತ್ತ ಆ ನಮ್ನಿ ಪರಿಮಳ, ಅಷ್ಟು ಲಾಯ್ಕತ್ತು ಸಾರು. ಖಾರ ಖಾರು ಆಯಿ ಬೆಂಗಳೂರು ಚಳಿಗಿತ್ತಲ್ಲ, ಲಾಯ್ಕತ್ತು ಖಾರ ಖಾರ ಆಯಿ ಎಷ್ಟು ಲಾಯ್ಕತ್ತು ಗೊತ್ತಾ. ಹೀಗೆ ನಾನು ಹಾಕುವ ವೀಡಿಯೋಸ್ನೆಲ್ಲ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕುಂದಾಪುರ ಭಾಷೆನ ಬೆಳೆಸಿ. ಇವತ್ತು ಫಸ್ಟು ಮಾತಾಡೋದು ತುಂಬ ಖುಷಿ ಆತಿತ್ತು ಕುಂದಾಪುರ ಭಾಷೆದಲ್ಲಿ ವೀಡಿಯೋ ಮಾಡಿದೆ ಅಂತೇಳಿ. ಎಲ್ಲ ಸಪೋರ್ಟ್ ಮಾಡಿ. Thank you.